ನಮಸ್ತೆ ಸ್ನೇಹಿತರೆ, ಇವತ್ತಿನ ಕ್ಲಾಸಲ್ಲಿ ನಾವು Ancient History of India ನೋಡಿ ಸ್ನೇಹಿತರೆ, ಪ್ರಾಚೀನ ಭಾರತದ ಇತಿಹಾಸದ ಬಗ್ಗೆ ನಾವು ತಿಳಿದುಕೊಂಡು ಹೋಗೋಣ ಸ್ನೇಹಿತರೆ. ಸೊ ಇದು ಬಂದು ನಿಮಗೆ U P S C ಮತ್ತು K P S C, Union Public Service Commission ಮತ್ತು ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ಗೆ ಯಾರೆಲ್ಲ ಪ್ರಿಪೇರ್ ಮಾಡ್ತಾ ಇದ್ರಲ್ಲ, ಸೊ ಅವರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಇದು class number two. Class one number ಒನ್ನಲ್ಲಿ ನಾನು ನಿಮಗೆ ಒಂದು ಬ್ಲೂ ಪ್ರಿಂಟ್ ಕೊಟ್ಟಿದ್ದೆ, ಆನ್ಷಿಯಂಟ್ ಹಿಸ್ಟ್ರಿ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಎಲ್ಲಿಗೆ ಎಂಡ್ ಆಗುತ್ತೆ ಅಂತೇಳಿ. ಸೊ ಇವತ್ತಿನ ಕ್ಲಾಸ್ ನಂಬರ್ ಟೂ ನಾವು ಪ್ಯಾಲಿಯೋಲಿಥಿಕ್ ಏಜ್ ಬಗ್ಗೆ ಒಂದು ಸ್ಮಾಲ್ ಮಾಹಿತಿಯನ್ನು ಕೊಡ್ತೀನಿ. ಸೊ ಅದೇ ರೀತಿ Mesolithic age and Neolithic age ಮತ್ತು ಚಾಲ್ಕೋಲಿಥಿಕ್ ಏಜ್. ಸೊ ಈ ನಾಲ್ಕು ಯುಗದ ಬಗ್ಗೆ ಒಂದು ಬೇಸಿಕ್ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡೋಣ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದೊಂದೇ ಆಗಿ ಪ್ಯಾಲಿಯೋಲಿಥಿಕ್ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿ, ಮೀಸೋಲಿಥಿಕ್ ಏಜ್ ಬಗ್ಗೆ ಮತ್ತು ನಿಯೋಲಿಥಿಕ್ ಆ್ಯಂಡ್ ಚಾಲ್ಕೋಲಿಥಿಕ್. ಸೊ ಈ ರೀತಿ ಕಂಪ್ಲೀಟ್ ಆಗಿರುವಂಥ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ, ರೈಟ್? ಸೊ ಹಾಗಾದರೆ ಇವತ್ತಿನ ಬೇಸಿಕ್ ಕ್ಲಾಸ್ ನೋಡಿ. ಪ್ಲೀಸ್ಟೋಸೆಂಟ್ ಯುಗದಲ್ಲಿ ಮನುಷ್ಯ ಮೊದಲ ಬಾರಿಗೆ ಕಾಣಿಸಿಕೊಂಡನು. ಇದನ್ನು ಸಾಮಾನ್ಯವಾಗಿ ಸುಮಾರು ಎರಡು ಮಿಲಿಯನ್ ವರ್ಷಗಳ ಹಿಂದೆ ಪ್ರಾರಂಭವಾದ ಅವಧಿ ಅಂತೇಳಿ ನಾವು ಸೊ ಇಲ್ಲಿ ವ್ಯಾಖ್ಯಾನಿಸಲಾಗಿದೆ. ನೋಡಿ ಸ್ನೇಹಿತರೆ, ಪ್ಲೀಸ್ಟೋಸೆಂಟ್ ಯುಗ ಇದು ನಮಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪಾಯಿಂಟ್. ಸೊ ಮನುಷ್ಯನು ಮೊದಲ ಬಾರಿಗೆ ಯಾವ ಒಂದು ಯುಗದಲ್ಲಿ ಕಾಣಿಸಿಕೊಂಡಂತ ಕೇಳಿದಾಗ ನಮಗೆ, ಸೊ ಇದಕ್ಕೆ ಪ್ಲೀಸ್ಟೋಸೆಂಟ್ ಯುಗದಲ್ಲಿ ಮನುಷ್ಯ ಮೊದಲ ಬಾರಿಗೆ ಕಾಣಿಸಿಕೊಂಡನು. ಅದೇ ರೀತಿ ಎಷ್ಟು ವರ್ಷಗಳ ಹಿಂದೆ ಅಂತ ಕೇಳಿದಾಗ ಟೂ ಮಿಲಿಯನ್ ವರ್ಷಗಳ ಹಿಂದೆ. ಅದೇ ರೀತಿ ಇಂಗ್ಲೀಷ್ ಮೀಡಿಯಂ ಅವರಿಗೆ, Man appear first time in the Pleistocene age typically defined as the time period begins about two million year ago ಅಂತೇಳಿ ನಾವು ಹೇಳ್ತೀವಿ. ನೋಡಿ, ಇಂಗ್ಲೀಷ್ ಮತ್ತು ಕನ್ನಡ ಭಾಷೆಯಲ್ಲಿ ಓದ್ತಿರುವಂತಹ ವಿದ್ಯಾರ್ಥಿಗಳಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಇಂಗ್ಲೀಷ್ ಮತ್ತು ಕನ್ನಡ ಎರಡು ಭಾಷೆಯಲ್ಲಿ ನೋಟ್ಸನ್ನು ಪ್ರೊವೈಡ್ ಮಾಡ್ಕೊತಾ ಹೋಗ್ತೀನಿ ಸ್ನೇಹಿತರೆ. ಸೊ ಅದೇ ರೀತಿ ಸ್ನೇಹಿತರೆ, ಈ ಒಂದು ಪ್ಲೀಸ್ಟೋಸೆಂಟ್ ಏಜ್ ನಮಗೆ ತುಂಬ ಪ್ರಮುಖವಾಗಿರೋದು, ರೈಟ್? ನೋಡಿ, ಜನರು ಮರ, ಕಲ್ಲು ಮತ್ತು ಮೂಳೆಗಳಿಂದ ಮಾಡಲ್ಪಟ್ಟಂತಹ ಒಂದು ಸಾಧನಗಳನ್ನು ಬಳಸುತ್ತಾರೆ. ಸೊ ಯಾವುದಕ್ಕೋಸ್ಕರ? ಮಾಂಸವನ್ನು ತೆಗೆಯಲು ಅಥವಾ ಮರದ ತೊಗಟೆಯನ್ನು ತೆಗೆಯಲು ಮತ್ತು ಪ್ರಾಣಿಗಳ ಚರ್ಮವನ್ನು ಸುಲಿಯಲು ಮತ್ತು ಆ, ಭೂಮಿಯನ್ನು ಅಗೆಯುವುದಕ್ಕೆ ಜನರು ಮರ ಮತ್ತು ಕಲ್ಲು ಮತ್ತು ಮೂಳೆಗಳಿಂದ ಮಾಡಲ್ಪಟ್ಟಂತಹ ಆ, ಸಾಧನಗಳನ್ನು ಬಳಸುತ್ತಾರೆ. ಸೊ ಇದಿಷ್ಟು ಡೀಟೇಲಾಗಿ ಯಾಕೆ ಹೋಗ್ಬೇಕಂದ್ರೆ ನಮಗೆ ಪ್ರಿಲಿಮ್ಸ್ ಮತ್ತು ಮೇನ್ಸ್, ಇದೆಲ್ಲ ಮೇನ್ಸ್ಗೆ ತುಂಬ ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ. ಸೊ ಆಗಿನ ಕಾಲದ ಜನರು ಈ ಒಂದು ಮಾಂಸ ಆಗಿರಲಿ, ಮರದ ತೊಗಟೆ ಆಗಿರಲಿ ಮತ್ತು ಪ್ರಾಣಿಗಳ ಚರ್ಮ ಆಗಿರಲಿ ಮತ್ತು ಆ ಭೂಮಿಯನ್ನು ಅಗೆಯುವುದಕ್ಕೆ ಜನರು ಅಲ್ಲಿ ಕಲ್ಲಿಂದ ಅಥವಾ ಮಣ್ಣು, ಈ ಒಂದು ಮರಗಳಿಂದ ಮಾಡಿರುವಂತಹ ಒಂದು ಸಾಧನಗಳನ್ನು ಬಳಸುತ್ತಿದ್ದರು. The people use tools made up of wood, stone and bones for meat, remove tree bark and animal skin and digging, right? So ಅದೇ ರೀತಿ ನೆಕ್ಸ್ಟ್ ಪಾಯಿಂಟ್ ಹೋಗೋಣ ಸ್ನೇಹಿತರೆ. ನೋಡಿ, ಸೊ ಹಾಗಾದರೆ ನಾವು ಈ ಒಂದು ಯುಗಗಳನ್ನು ನಾವು ಶಿಲಾಯುಗ ಅಂತೇಳಿ ಕರಿತೀವಿ ಅಥವಾ ಸ್ಟೋನ್ ಏಜ್ ಅಂತೇಳಿ ಕರಿತೀವಿ. ಸೊ ಇನ್ನೊಂದು ಭಾಷೆಯಲ್ಲಿ ನಾವು ಲಿಥಿಕ್ ಏಜ್ ಅಂತೇಳಿ ಕರಿತೀವಿ. ನೋಡಿ ಸ್ನೇಹಿತರೆ, ಶಿಲಾಯುಗ, ಸ್ಟೋನ್ ಏಜ್ ಮತ್ತು ಲಿಥಿಕ್ ಏಜ್. ಸೊ ಕಲ್ಲಿನ ಉಪಕರಣಗಳ ಒಂದು ಪ್ರಕಾರದ ಆಧಾರದ ಮೇಲೆ ನಾವು ಸೊ ಈ ಒಂದು ಪ್ಯಾಲಿಯೋಲಿಥಿಕ್ ಯುಗ, ಮೀಸೋಲಿಥಿಕ್, ನಿಯೋಲಿಥಿಕ್ ಮತ್ತು ಚಾಲ್ಕೋಲಿಥಿಕ್ ಅಂತೇಳಿ ನಾವು ವಿಭಾಗ ಮಾಡ್ತೀವಿ. ಸೊ ಕಲ್ಲಿನ ಉಪಕರಣಗಳ ಒಂದು ಪ್ರಕಾರದ ಮೇಲೆ. ಸೊ ಮೊದಲಿಗೆ ಪ್ಯಾಲಿಯೋಲಿಥಿಕ್ ಏಜ್. ಇಲ್ಲಿ ನೋಡಿ ಸ್ನೇಹಿತರೆ, ಕಚ್ಚಾ ಕಲ್ಲು, ಕರ್ವ್ಡ್ ಸ್ಟೋನನ್ನು ಯೂಸ್ ಮಾಡ್ತಾ ಇದ್ವು. ಅದೇ ರೀತಿ ಹ್ಯಾಂಡ್ ಎಕ್ಸ್ ಅಂತ ಹೇಳಿ ಕರಿತೀವಿ. ಸೊ ಈ ಒಂದು ಯುಗದಲ್ಲಿ ಪ್ರಮುಖವಾಗಿ ಆಹಾರ ಸಂಗ್ರಹಕರು ಮತ್ತು ಬೇಟೆಗಾರರಾಗಿರುತ್ತಾರೆ. ಅಲ್ಲಿನ ಜನರು ಪ್ರಮುಖವಾಗಿ ಕಚ್ಚಾ ಕಲ್ಲನ್ನು ಯೂಸ್ ಮಾಡ್ತಾಯಿದ್ದರು. ಆಹಾರ ಸಂಗ್ರಹಣೆ ಮತ್ತು ಅವರ ಒಂದು ಜೀವನಕ್ಕೆ ಬೇಟೆಗಳ ಬೇಟೆಯಾಡುತ್ತಿದ್ದರು, ರೈಟ್. ಸೊ ಅದೇ ರೀತಿ ಮೀಸೋಲಿಥಿಕ್ ಯುಗ. ಸೊ ಮೀತೋ ಮೀಸೋಲಿಥಿಕ್ ಯುಗದಲ್ಲಿ ಇಲ್ಲಿ ಮೈಕ್ರೋಲಿಥಿಕ್ ಸಣ್ಣ ಕಲ್ಲುಗಳನ್ನು ಬಳಸಲು ಪ್ರಾರಂಭ ಮಾಡುತ್ತಾರೆ. ಸೊ ಅಲ್ಲಿ ಕಚ್ಚಾ ಕಲ್ಲು, ಇಲ್ಲಿ ಮೈಕ್ರೋಲಿಥಿಕ್. ಅದೇ ರೀತಿ ಗರಗಸಗಳು ಮತ್ತು ಕುಡುಗೋಲು ಕೂಡ ಒಂದು ಹಿಡಿಕೆಗಳಲ್ಲಿ ಸೊ ಆ ಒಂದು ಆಯುಧಗಳನ್ನು ಬಳಸುತ್ತಿದ್ದರು. ಮತ್ತು ಡೊಮೆಸ್ಟಿಕೇಷನ್, ದೇಶೀಕರಣ ಕೂಡ ಇಲ್ಲಿ ಪ್ರಾರಂಭವಾಗುತ್ತೆ. ಡೊಮೆಸ್ಟಿಕೇಷನ್ ಕೂಡ ಇಲ್ಲಿ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಸೊ ಈ ಮೀಸೋಲಿಥಿಕ್ ಯುಗದಲ್ಲಿ. ಅದೇ ರೀತಿ ನವಶಿಲಾಯುಗ. ನವಶಿಲಾಯುಗದಲ್ಲಿ ಇಲ್ಲಿ ನಯನಗೊಳಿಸಿದಂತಹ ಒಂದು ಕಲ್ಲು ಅಂದರೆ ಪಾಲಿಸ್ಡ್ ಸ್ಟೋನ್ ಯೂಸ್ ಮಾಡ್ತಾಯಿದ್ದು ಮತ್ತು ಕೃಷಿ ಪ್ರಾರಂಭವಾಯಿತು. ಸೊ ಕೃಷಿ ಯಾವ ಒಂದು ಯುಗದಲ್ಲಿ ಪ್ರಾರಂಭವಾಗಿದೆ ಅಂತೇಳಿ ಕೇಳಿದಾಗ ನಾವು ನವಶಿಲಾಯುಗ ಆಯ್ಕೆ ಮಾಡಬೇಕಾಗುತ್ತೆ. ಸೊ ಅದೇ ರೀತಿ ಚಾಲ್ಕೋಲಿಥಿಕ್. ಸೊ ಇಲ್ಲಿ ತಾಮ್ರ ಪತ್ತೆ ಆಗುತ್ತೆ ಸ್ನೇಹಿತರೆ. ಅದೇ ರೀತಿ ಸೊ ಇಲ್ಲಿ ಹೊಸ ಹೊಸ ಹತ್ತುಗಳಿಗೂ ಪ್ರಾರಂಭವಾಗುತ್ತೆ, ಅಂದರೆ ಒಂದೇ ಕಡೆ ನಿಂತು ಒಂದು ಜೀವನೋಪಾಯವನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ. ಸೊ ಅದೇ ರೀತಿ ನೋಡಿ ಸ್ನೇಹಿತರೆ, ಈ ಒಂದು ಪ್ಯಾಲಿಯೋಲಿಥಿಕ್ ಯುಗ, ಮೀಸೋಲಿಥಿಕ್ ಯುಗ, ನವಶಿಲಾಯುಗ ಮತ್ತು ಚಾಲ್ಕೋಲಿಥಿಕ್ ಯುಗ. ಸೊ ಇವುಗಳ ಡೀಟೇಲಾಗಿ ನಿಮಗೆ ಪ್ರತಿಯೊಂದು ಟಾಪಿಕ್ ಮೇಲೆ ಕಂಪ್ಲೀಟ್ ಡೀಟೇಲಾಗಿ ಒಂದು ವೀಡಿಯೋಸನ್ನು ನೆಕ್ಸ್ಟ್ ವೀಡಿಯೋ ಮುಂಬರುವಂತಹ ವೀಡಿಯೋದಲ್ಲಿ ನಾನು ಪ್ರೊವೈಡ್ ಮಾಡ್ಕೊತಾ ಹೋಗ್ತೀನಿ. ಸೊ ಅದೇ ರೀತಿ ಇಂಗ್ಲೀಷ್ ಮೀಡಿಯಮ್ ಅವರಿಗೆ ನೋಡಿ ಸ್ನೇಹಿತರೆ, ಸ್ಟೋನ್ ಏಜ್, ಶಿಲಾಯುಗವನ್ನು ನಾವು ಸ್ಟೋನ್ ಏಜ್ ಅಥವಾ ಲಿಥಿಕ್ ಏಜ್ ಅಂತೇಳಿ ಕೂಡ ಕರಿತೀವಿ. So divisions on the basic of type of stone tools. So ಅಲ್ಲಿ ಬಳಸಲಾಗಿರುವಂತಹ ಒಂದು ಕಲ್ಲಿನ ಆಧಾರದ ಮೇಲೆ ನಾವು ಡಿವಿಷನ್ ಮಾಡ್ತೀವಿ. ಸೊ ಮೊದಲಾಗಿ ಪ್ಯಾಲಿಯೋಲಿಥಿಕ್ ಏಜ್, ಇಲ್ಲಿ ಕರ್ಡ್ ಸ್ಟೋನ್, ಕಚ್ಚಾ ಕಲ್ಲನ್ನು ಬಳಸುತ್ತಿದ್ದರು ಹ್ಯಾಂಡೆಕ್ಸ್ ಮೂಲಕ. ಸೊ ಇಲ್ಲಿ ಫುಡ್ ಗ್ಯಾದರ್ಸ್ ಮತ್ತು ಹಂಟರ್ಸ್ ಆಗಿರುತ್ತಾರೆ ಸ್ನೇಹಿತರೆ. ಸೊ ಅದೇ ರೀತಿ ನಾವು ಮೀಸೋಲಿಥಿಕ್ ಏಜ್, ಮೀಸೋಲಿಥಿಕ್ ಯುಗದಲ್ಲಿ ಇಲ್ಲಿ ಮೈಕ್ರೋಲಿಥಿಕ್, ಮೈಕ್ರೋ ಅಂದರೆ ಸ್ಮಾಲ್, ಚಿಕ್ಕದಂತೇಳಿ. ಸೊ ಮೈಕ್ರೋಲಿಥಿಕ್ ಆಗಿರುವಂತಹ ಕಲ್ಲುಗಳನ್ನು ಬಳಸುತ್ತಿದ್ದರು. ಸೊ ಇಲ್ಲಿ ಅದೇ ರೀತಿ ಡೈರೆಕ್ಟ್ ಹ್ಯಾಂಡ್ ಮೂಲಕ ಅಥವಾ ಒಂದು ಕುಡುಗೋಲಿಗೆ ನಾವು ಯಾವ ರೀತಿ ಒಂದು ಕಟ್ಟಿಗೆನ ಹಾಕಿರ್ತೀವಲ್ಲ, ಸೊ ಆ ರೀತಿ ಒಂದು ಆಯುಧಗಳನ್ನು ಬಳಸುತ್ತಿದ್ದರು. ಮತ್ತು ಡೊಮೆಸ್ಟಿಕೇಷನ್, ದೇಶೀಕರಣ ಕೂಡ ಈ ಒಂದು ಮೀಸೋಲಿಥಿಕ್ ಯುಗದಲ್ಲಿ ಪ್ರಾರಂಭವಾಗುತ್ತೆ ಸ್ನೇಹಿತರೆ. ಸೊ ಅದೇ ರೀತಿ ನಿಯೋಲಿಥಿಕ್. ಸೊ ಇಲ್ಲಿ ಬಂದು ಪಾಲಿಸ್ಡ್ ಸ್ಟೋನ್ ನೋಡಿ ಸ್ನೇಹಿತರೆ, ಪಾಲಿಸ್ಡ್ ಸ್ಟೋನ್ ಯೂಸ್ ಮಾಡ್ತಾ ಇದ್ರು ಮತ್ತು ಅಗ್ರಿಕಲ್ಚರ್ ಕೂಡ ಪ್ರಾರಂಭವಾಗುತ್ತೆ. ಅಗ್ರಿಕಲ್ಚರ್ ಯಾವ ಯುಗ? ನಿಯೋಲಿಥಿಕ್ ಏಜ್. ಅದೇ ರೀತಿ ಚಾಲ್ಕೋಲಿಥಿಕ್ ಏಜಲ್ಲಿ ನಮಗೆ ಕಾ ಇಲ್ಲಿ ಕಾಪರ್ ಡಿಸ್ಕವರ್ಡ್, ಕಾಪರ್ ನಮಗೆ ಇಲ್ಲಿ ಕಂಡು ಬರುತ್ತೆ. ಅದೇ ರೀತಿ ಸೆಟ್ಲ್ಮೆಂಟ್ ಸ್ಟಾರ್ಟೆಡ್ ಆಗುತ್ತೆ. ಅಷ್ಟು ಅಂದರೆ ಒಂದೇ ಕಡೆ ನಿಂತು ತಮ್ಮ ಒಂದು ಜೀವನವನ್ನು ಪ್ರಾರಂಭ ಮಾಡ್ತಾರೆ. ಪ್ರಮುಖವಾಗಿ ಡೊಮೆಸ್ಟಿಕೇಷನ್, ಅಗ್ರಿಕಲ್ಚರ್ ಮತ್ತು ಕಾಪರ್, ಇದು ನಮಗೆ ಗೊತ್ತಿರಬೇಕು ಸ್ನೇಹಿತರೆ. ಸೊ ಅದೇ ರೀತಿ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಈ ಒಂದು ಪ್ಯಾಲಿಯೋಲಿಥಿಕ್ ಯುಗ, ಹಳೆಯ ಶಿಲಾಯುಗ ಅಂತೇಳಿ ಕೂಡ ಕರಿತೀವಿ, ಅಥವಾ ಮೀಸೋಲಿಥಿಕ್ ಯುಗದ ಬಗ್ಗೆ ನಾವು ಕಂಪ್ಲೀಟ್ ಮಾಹಿತಿ ನೋಡಿ ಸ್ನೇಹಿತರೆ, ಯು ಪಿ ಎಸ್ ಸಿಗೆ ತುಂಬ ಯೂಸ್ಫುಲ್ ಆಗುವಂತಹ ಪಾಯಿಂಟ್ಸನ್ನು ನಿಮಗೆ ಪ್ರೊವೈಡ್ ಮಾಡ್ಕೊಂಡು ಹೋಗ್ತೀನಿ. Please like, share and subscribe.